ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕೂದಲು ಸಖತ್ ಶೈನಾಗಿ ಕಾಣಬೇಕು. ಇವಾಗ ಕೆಲವೊಬ್ಬರಿಗೆ ಬ್ಲ್ಯಾಕ್ ಹೇರ್ಸ್ ಅಂದರೆ ಇಷ್ಟ, ಇಲ್ಲ ಅಂದರೆ ಬ್ರೌನ್ ಹೇರ್ ಕೂಡ ಇಷ್ಟ ಆಗುತ್ತೆ. ಇದು ಮೆಹಂದಿ ಅಪ್ಲೈ ಮಾಡ್ತಾರಲ್ಲ ಅವರಿಗೋಸ್ಕರ ಈ ವಿಡಿಯೋ. ನೋಡಿ, ಕೂದಲು ಎಷ್ಟು ಶೈನ್ ಆಗಿದೆ, ನಾನು ಯಾವ ರೀತಿ ಮೆಹಂದಿನ ಅಪ್ಲೈ ಮಾಡಿದೆ, ಹೇಗೆ ಇಷ್ಟು ಶೈನ್ ಕಾಣ್ತಾ ಇದೆ ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ರೀತಿ ನೀವು ಮೆಹಂದಿನ ಅಪ್ಲೈ ಮಾಡಿದ್ರೆ ಸಖತ್ ಸ್ಮೂತ್ ಅನಿಸುತ್ತೆ ಕೂದಲು, ತುಂಬ ಶೈನಾಗಿ ಕಾಣುತ್ತೆ. ನೋಡಿ, ನನ್ನ ಕೂದಲಿಗೆ ಏನೂ ಹಚ್ಚಿಲ್ಲ, ಎಷ್ಟು ಶೈನಾಗಿ ಕಾಣ್ತಾ ಇದೆ. ನೋಡಿ, ಯಾವ ರೀತಿ ನಾನು ಮೆಹಂದಿನ ಅಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ನಿಶಾ ಬ್ಲ್ಯಾಕ್ ಮೆಹಂದಿನ ತೊಗೊಂಡಿದ್ದೀನಿ. ಅಲ್ಲಲ್ಲಿ ಕೆಲವೊಂದು ಒಂದು ಎರಡು ವೈಟ್ ಹೇರ್ಸ್ ಇದ್ದಾವೆ ಅಷ್ಟೇ. ನಾನು ಶೈನ್ ಕಾಣಬೇಕು ಅನ್ನೋಕ್ಕೋಸ್ಕರ ಮೆಹಂದಿನ ಅಪ್ಲೈ ಮಾಡ್ತೀನಿ. ಮೆಹಂದಿಗೆ ಒಂದು ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿದ್ರೆ ಸಾಕು, ಸಖತ್ ಶೈನ್ ಬರುತ್ತೆ ಕೂದಲು. ತುಂಬ ಹಾಗೆ ಹೀಗೆ ಅದು ಇದು ಅಂದ್ಕೊಂಡು ಮಿಕ್ಸ್ ಮಾಡೋದೇನು ಬೇಡ. ಈಸಿಯಾಗಿ ನಿಮ್ಮ ಮನೇಲಿ ಮೊಸರು ಇದ್ದೇ ಇರುತ್ತಲ್ವ, ಇದಕ್ಕೆ ಸ್ವಲ್ಪನೂ ನೀರು ಮಿಕ್ಸ್ ಮಾಡ್ದೇನೆ ನೀವು ಕೇವಲ ಮೊಸರಲ್ಲೇ ಮೆಹಂದಿ ಕಲಿಸ್ಕೊಳ್ಳಿ. ಆಮೇಲೆ ಅದರ ರಿಸಲ್ಟ್ ನೋಡಿ ನಿಮಗೇ ಗೊತ್ತಾಗುತ್ತೆ. ಮೊಸರು ಅಪ್ಲೈ ಮಾಡೋದ್ರಿಂದ ನಿಮಗೆ ಕೂದಲು ಶೈನ್ ಆಗುತ್ತೆ. ಕೆಲವೊಬ್ರಿಗೆ ಹೊಟ್ಟಾಗುತ್ತೆ ಅಲ್ವಾ, ಅದು ಕೂಡ ಕಂಟ್ರೋಲ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟೇನು ಇದಾಗಲ್ಲ, ಯಾಕಂದರೆ ಇದು ತಿಂಗ್ಳಿಗೆ ಒನ್ ಟೈಮ್ ಹಚ್ಚೋದಲ್ವ, ಅದಕ್ಕೋಸ್ಕರ. ಆದರೆ ಕೂದಲು ಶೈನು ಸ್ಮೂತ್, ಸಖತ್ ಸ್ಮೂತ್ ಆಗುತ್ತೆ. ಶೈನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾನು ಮೆಹಂದಿ ಎರಡು ಪ್ಯಾಕ್ ತೊಗೊಂಡಿದ್ದೀನಿ, ಸ್ವಲ್ಪ ಇರುತ್ತಲ್ವ ಅದಕ್ಕೋಸ್ಕರ ಎರಡು ಪ್ಯಾಕ್ ಬ್ಲ್ಯಾಕ್ ಮೆಹಂದಿನ ತೊಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ದೇ ಖಾಲಿ ಮೊಸರಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಹದ ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ ನೀವು. ಇದು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬಿಡಿ. ಅರ್ಧ ಗಂಟೆ ಬಿಟ್ಟ ಮೇಲೆ ಇದು ನೀವು ಹಚ್ಕೋಬೋದು. ಮೆಹಂದಿನ ನೀರಲ್ಲಿ ಹಾಕಿ ನೀರಲ್ಲಿ ಕಲಿಸ್ಬಿಟ್ಟು ನೀವು ನಿಮಗೆ ಒಳ್ಳೆ ರಿಸಲ್ಟ್ ಸಿಗಲ್ಲ. ಅದೇ ಮೊಸರಲ್ಲಿ ಒಮ್ಮೆ ಕಲಿಸ್ಬಿಟ್ಟು ನೀವು ಹಚ್ಚಿ ನೋಡಿ, ಆ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ತಿಂಗಳಿಗೆ ಒನ್ ಟೈಮ್ ಮಾಡಿ ಸಾಕು, ಕೂದಲು ಬ್ಲ್ಯಾಕ್ ಕೂಡ ಆಗುತ್ತೆ, ಹಾಗೆ ತುಂಬ ಶೈನಿಂಗ್ ಬರುತ್ತೆ ಕೂದಲು, ಹಾಗೆ ಹೊಳಿತಾ ಇರುತ್ತೆ ರೇಷ್ಮೆ ಥರ. ಅಷ್ಟು ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ನೋಡಿ, ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ಅರ್ಧ ಗಂಟೆ ಬಿಡ್ತೀನಿ ನಾನು. ಅರ್ಧ ಗಂಟೆ ಬಿಟ್ಟು ನಾನು ಹೇರ್ಗೆ ಅಪ್ಲೈ ಮಾಡ್ತೀನಿ. ಹೇರ್ಗೆ ಅಪ್ಲೈ ಮಾಡುವಾಗಲೂ ಅಷ್ಟೇ, ಕೆಲವೊಬ್ರಿಗೆ ತಲೆ ಕೂ ನನಗೆ ಮುಂದೆ ತಲೆ ಹೆಡ್ಡು ಫೋರ್ಹೆಡ್ ಹತ್ರ ಸ್ವಲ್ಪ ಮೇಲೆ ಒಂದೆರಡು ಬಿಳಿ ಕೂದಲಿದೆ, ಅದಕ್ಕೋಸ್ಕರ ನಾನು ಫಸ್ಟು ಫ್ರಂಟಲ್ಲಿ ಪರ್ಫೆಕ್ಟಾಗಿ ಹಚ್ತೀನಿ.
ನೀವು ಕೂಡ ಅಷ್ಟೇ ಬ್ಲ್ಯಾಕ್ ಹೇರ್ಸ್ ಇದ್ದರೆ ನೋಡಿಕೊಂಡು ನೀಟಾಗಿ ಒಂದೊಂದು ಕೂದಲಿಗೂ ಬೇಕಾಗುವಷ್ಟು ಹಚ್ಚಿ. ಜಾಸ್ತಿ ಕೂದಲು ಲೆಂತ್ ಇದ್ದರೆ ನೀವು ಒಂದೆರಡು ಪ್ಯಾಕ್ ಎಕ್ಸ್ಟ್ರಾ ಹಚ್ಬೋದು. ನಾನು ಎರಡು ಪ್ಯಾಕ್ ತೊಗೊಂಡಿದ್ದೀನಿ, ಸಾಲುತ್ತೆ ನೋಡಿ. ಒಂದೊಂದೇ ಕಡೆ ಕೂದಲನ್ನ ಈ ಥರ ಗೆರೆ ಥರ ತೆಗೆದುಬಿಟ್ಟು ಹಚ್ಚಿ, ಒಂದು ಕೂದಲು ಬಿಡ್ದಂಗೆ ನೀಟಾಗಿ ಹಚ್ಚಿಬಿಟ್ಟು ಒನ್ ಅವರ್ ಬಿಡಿ ಸಾಕು. ಒನ್ ಅವರ್ ಬಿಟ್ಟರೆ ಸಾಕು. ಕೆಲವೊಬ್ಬರು ಮುಕ್ಕಾಲು ಗಂಟೆ ಬಿಡ್ತಾರೆ. ಏನು ಜಾಸ್ತಿ ಹೊತ್ತು ಬಿಡೋದ್ರಿಂದ ಜಾಸ್ತಿ ಶೈನ್ ಬರುತ್ತೆ ಅಂತ ಏನಿಲ್ಲ. ಹಾಗೆ ಮೆಹಂದಿನ ಕೆಲವೊಬ್ಬರು ಹುಬ್ಬಿಗೆ ಹಚ್ತೀರಾ, ಅದನ್ನು ಮಾಡೋಕ್ಕೆ ಹೋಗಬೇಡಿ. ಮೆಹಂದಿ ಹುಬ್ಬಿಗೆ ಹಚ್ಚೋದ್ರಿಂದ ನಿಮಗೆ ಕೆಮಿಕಲ್ ಇರುತ್ತಲ್ವ, ಅದರಿಂದ ಪಿಂಪಲ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ನೋಡಿ, ನಾನು ವಾಶ್ ಮಾಡಿಕೊಂಡು ಬಂದಿದ್ದೀನಿ ಹೇರ್ನ. ವಾಶ್ ಮಾಡಾದಮೇಲೆ ಎಷ್ಟು ಶೈನ್ ಕಾಣ್ತಾ ಇದೆ. ಇನ್ನೂ ಜಾಸ್ತಿ ರಿಸಲ್ಟ್ ಬೇಕು ಅಂದರೆ ನೀವು ವಾಶ್ ಮಾಡಿದ ಮೇಲೆ ಆ ತಲೆ ಕೂದಲಿಗೆ ಒಂದು ದಿನ ಪೂರ್ತಿ ಎಣ್ಣೆ ಹಚ್ಬಿಟ್ಟು ಅದರ ನಾಳೆಗೆ ಸ್ನಾನ ಮಾಡ್ಕೊಳ್ಳಿ. ಪಕ್ಕ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ ನೋಡಿ. ಸ್ವಲ್ಪ ಸಿಕ್ಕಿದೆ, ಸಿಕ್ಕ ಸಿಕ್ಕಾಗಿದೆ, ಯಾಕಂದರೆ ಮೆಹಂದಿ ಹಾಕಿದ ಮೇಲೆ ಹಾಗೆ ಬರುತ್ತೆ. ನೋಡಿ ಎಷ್ಟು ಶೈನ್ ಕಾಣ್ತಾ ಇದೆ. ನೋಡಿದ್ರಲ್ಲ ಎಷ್ಟು ಶೈನ್ ಬರುತ್ತೆ. ಈ ರೀತಿ ಶೈನ್ ಕೂದಲು ನಿಮಗೂ ಬೇಕು ಅಂದರೆ ನೀವು ಇದೇ ರೀತಿ ಮೊಸರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಹಚ್ಬೋದು. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಈ ರೆಮಿಡಿ ನಿಮಗೆ ಇಷ್ಟ ಆದರೆ ಹಾಗೆ ಇದನ್ನು ಟ್ರೈ ಮಾಡಿಬಿಟ್ಟು ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದಂತೂ ಪಕ್ಕಾ ರಿಸಲ್ಟ್ ಸಿಗುತ್ತೆ. Bye friends.